Welcome to Shree Krishna kannada YouTube channel. ನಮ್ಮ ವಿಡಿಯೋಸ್ನ ನೋಡ್ತಿರೋರು ಪ್ರತಿಯೊಬ್ಬರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಟ್ಯಾಪ್ ಮಾಡಿ. ಆವಾಗ ಎಲ್ಲ ನೋಟಿಫಿಕೇಶನ್ ಬರುತ್ತೆ ನಿಮಗೆ ನಮ್ಮ ಚಾನಲ್ದು. ತುಂಬ ಜನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೂ ಸಪೋರ್ಟ್ ಸಿಕ್ಕಂಗಾಗತ್ತೆ. ನಾವು ಸೆವೆನ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ಗೆ ತುಂಬ ಹತ್ತಿರದಲ್ಲಿದ್ದೀವಿ. ಈ ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಾವು ತೌಸಂಡ್ ಸಬ್ಸ್ಕ್ರೈಬರ್ಸ್ ಕ್ರಾಸ್ ಮಾಡೋಣ. ಜೀವನದಲ್ಲಿ ಕಾಣದ ಸುಖಗಳಿಗಿಂತ ಕಂಡ ಕಷ್ಟಗಳೇ ಹೆಚ್ಚಾಗಿದ್ದರೂ ನಗುವಿನೊಂದಿಗೆ ನಮ್ಮನ್ನು ನಂಬಿದವರಿಗಾಗಿ ಬದುಕಬೇಕು. ನೆನೆದು ಅಳುವುದಕ್ಕಿಂತ ಮರೆತು ನಗುವುದೇ ಉತ್ತಮ. ಪ್ರೀತಿಯಲ್ಲಿ ಬದುಕು ಸಾವುಗಳ ನಡುವೆ ಅಂತ ಅಂತರವೇನಿಲ್ಲ. ಯಾರನ್ನು ಕಂಡರೆ ಪ್ರಾಣ ಹೋಗುವಂತಾಗುವುದೋ ಅವರನ್ನೇ ಕಾಣಲು ಮತ್ತೆ ಮತ್ತೆ ಹಾತೊರೆಯುತ್ತದೆ ಬದುಕು. ನಾನು ಹೋದ ನಂತರ ನನ್ನ ಮನೆಯಿಂದ ಹೊರಡುತ್ತದೆ ನೋಡಿ ಇನ್ನೊಂದು ಮೆರವಣಿಗೆ. ಅದೇ ನನ್ನ ಸುಂದರಿಯರ ಚಿತ್ರಗಳು ಮತ್ತು ಅವರ ಸುಗಂಧಿತ ಪತ್ರಗಳು. ಆ ನಿಗೂಢ ಸದ್ದಿಗೆ ಕಿವಿಗೊಡು, ನಿನ್ನ ಒಳಗೆ ಇರುವ ಆ ನಿಜದ ಸದ್ದು. ಯಾರೂ ಮಾತನಾಡದವ ಮಾತನಾಡುತ್ತಾನೆ ಈ ನಿಗೂಢ ಸದ್ದಿನ ಕುರಿತು ತನ್ನೊಂದಿಗೆ. ಅವನೇ ಇವ, ಎಲ್ಲವೂ ಸಾಧಿಸಿಕೊಂಡವ ಸಂತ ಕಬೀರ. ಕಠಿಣ ಪರಿಶ್ರಮವಿಲ್ಲದೆ ಏನೂ ಬೆಳೆಯುವುದಿಲ್ಲ, ಆದರೆ ಕಲೆ ಮಾತ್ರ ಸಮೃದ್ಧವಾಗಿ ಬೆಳೆಯುತ್ತದೆ. ನಿಮ್ಮ ಕಂಫರ್ಟ್ ಝೋನ್ನಿಂದ ಹೊರಗೆ ಬನ್ನಿ. ಹೊಸದನ್ನು ಸಾಧಿಸುವಾಗ ತುಂಬ ಕಿರಿಕಿರಿ, ಅಸೌಖ್ಯಗಳುಂಟಾಗುತ್ತದೆ. ಇದನ್ನು ಮೀರಿದರೆ ನಿಮ್ಮನ್ನು ತಡೆಯುವವರು ಯಾರೂ ಇರುವುದಿಲ್ಲ. ಯಾರೋ ಒಬ್ಬ ವ್ಯಕ್ತಿ ಬದಲಾವಣೆ ತರುತ್ತಾನೆ ಎಂದೋ, ಬದಲಾವಣೆಯ ಕಾಲ ಬರುತ್ತದೆ ಎಂದೋ ಕಾದು ಕುಳಿತುಕೊಳ್ಳಬಾರದು. ಮೊದಲು ನಾವು ಬದಲಾಗಬೇಕು. ನಿಮ್ಮನ್ನು ಎಲ್ಲರೂ ನಂಬಬೇಕಿಲ್ಲ, ಅದು ಸಾಧ್ಯವೂ ಇಲ್ಲ. ಆದರೆ ನಿಮ್ಮನ್ನು ನಂಬಬೇಕಾದವರು ನೀವೇ. ನಿಮ್ಮ ಬಗ್ಗೆ ನಿಮಗೇ ಅನುಮಾನಗಳಿದ್ದರೆ ಬೇರೆ ಯಾರೂ ಅದನ್ನು ಪರಿಹರಿಸಲಾರರು. ಜೀವನದಲ್ಲಿ ನಿಮಗೆ ಯಾವುದು ಭಯವನ್ನುಂಟು ಮಾಡುತ್ತದೆಯೋ ಅದನ್ನೇ ಮಾಡಿ. ಕಾರಣ ಜೀವನದ ಬಹುತೇಕ ಪ್ರಶ್ನೆಗಳಿಗೆ ನೀವೇ ಉತ್ತರ ಮತ್ತು ಎಲ್ಲ ಸಮಸ್ಯೆಗಳಿಗೆ ನೀವೇ ಪರಿಹಾರ. ನಿಮ್ಮಲ್ಲಿರುವ ಭಯ ಹೋದ ನಂತರ ಅಂಜುವ ಕಾರಣವೇ ಇರುವುದಿಲ್ಲ.
ಇಂದು ನೀವು ಯಾವ ವಿಷಯದ ಬಗ್ಗೆ ಬಹಳ ಚಿಂತಿತರಾಗಿದ್ದೀರೋ ಅದೇ ವಿಷಯವನ್ನು ಒಂದು ವರ್ಷದ ಬಳಿಕ ನೆನಪು ಮಾಡಿಕೊಂಡರೆ ನಗು ಬರುತ್ತದೆ. ನಾನು ಅಷ್ಟೆಲ್ಲ ತಲೆ ಕೆಡಿಸಿಕೊಂಡಿದ್ದು ಇದಕ್ಕೇನಾ ಎಂದು ನಿಮಗೆ ಅಚ್ಚರಿಯಾಗುತ್ತದೆ. ಹೀಗಾಗಿ ಯಾವುದೇ ಸಮಸ್ಯೆ ಬಗ್ಗೆ ಬಹಳ ಚಿಂತೆ ಮಾಡಬಾರದು. ಈ ಥರ ನಿಮಗೆ ಎಷ್ಟು ಜನಕ್ಕೆ ಅನಿಸಿದೆ ಅಂತ ಕಾಮೆಂಟ್ ಮಾಡಿ. ಒಂದು ಒನ್ ಟೈಮಲ್ಲಿ ನಾವು ಸೆಲೆಕ್ಟ್ ಮಾಡಿದ್ದೇ ನಮಗೆ ನೆಕ್ಸ್ಟ್ ಇದನ್ನು ನಾನು ಸೆಲೆಕ್ಟ್ ಮಾಡಿದ್ನ ಅನ್ನೋದನ್ನು ಆಗಿರುತ್ತೆ. So let's see comments. ದುಃಖದ ಬಗ್ಗೆನೇ ಚಿಂತಿಸತೊಡಗಿದರೆ ಸದಾ ದುಃಖಿಯಾಗಿಯೇ ಉಳಿಯುವೆ. ಸುಖ ಸಂತೋಷಗಳನ್ನು ಧ್ಯಾನಿಸುತ್ತಿದ್ದರೆ ಮುಂದೆ ಸುಖಿಯಾಗುವೆ. ಯಾಕೆಂದರೆ ಮನಸ್ಸು ಹೆಚ್ಚಾಗಿ ಯಾವುದರ ಬಗ್ಗೆ ಧ್ಯಾನಗೊಳ್ಳುವುದೋ ಅದೇ ಸಕ್ರಿಯವಾಗುವುದು. ಧ್ಯಾನ ಮತ್ತು ಏಕಾಗ್ರತೆಯೇ ಈ ಪ್ರಪಂಚದ ಅತಿದೊಡ್ಡ ಸಾಧನ. ಒಮ್ಮೆ ನಾರದರು ಶ್ರೀಕೃಷ್ಣನಿಗೆ ಕೇಳಿದರಂತೆ, ಯಾಕೆ ಈ ಪ್ರಪಂಚದಲ್ಲಿ ಎಲ್ಲರೂ ದುಃಖಿಗಳಾಗಿದ್ದಾರೆಂದು. ಆಗ ಶ್ರೀಕೃಷ್ಣ ಮುಗುಳು ನಗುತ್ತಾ ಹೇಳಿದರಂತೆ, ಸುಖ ಎಲ್ಲರ ಬಳಿಯೂ ಇದೆ, ಆದರೆ ಎಲ್ಲರೂ ಇನ್ನೊಬ್ಬರ ಸಂತೋಷದಿಂದ ದುಃಖಿಗಳಾಗಿದ್ದಾರೆ ಅಷ್ಟೇ ಎಂದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಈ ವಿಡಿಯೋಗೆ ಅಟ್ಲೀಸ್ಟ್ ಒಂದು ಟೆನ್ ಲೈಕ್ಸ್ ಆದರೂ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಇಷ್ಟ ಆದವರು ವಿಡಿಯೋನ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮರೆಯಬೇಡಿ.